ಶ್ರೀ ಭಕ್ತ ಕನಕದಾಸರ ಅದ್ದೂರಿ ಜಯಂತಿ ಆಚರಣೆ. ಹೌದು, ಸಾಲಿಗ್ರಾಮ ತಾಲೂಕಿನ ಗಡಿಭಾಗದ ಅಬ್ಬೂರು ಗ್ರಾಮದ ಕನಕಗುರು ಪೀಠ ಉಪಶಾಖಾ ಮಠಾಧಿಪತಿಗಳು ಸುಬೇದಾರನಕೊಪ್ಪಲು ಗ್ರಾಮಸ್ಥರು ಒಡಗೂಡಿ ಅದ್ದೂರಿಯಾಗಿ ಕನಕ ಜಯಂತಿ ಆಚರಣೆ ಮಾಡಿದರು. ಕನಕದಾಸರ ಭಾವಚಿತ್ರ, ಮಂಗಳವಾದ್ಯ, ಡಿಜೆಯೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಸಂಭ್ರಮಿಸಿದರು. ಇದೇ ಸಂದರ್ಭದಲ್ಲಿ ಮಠಾಧಿಪತಿಯಾದ ಅಣ್ಣೇಗೌಡ ಅವರು ಮಾತನಾಡಿ, ಸಾಮಾಜಿಕ ನ್ಯಾಯ ಎತ್ತಿ ಹಿಡಿದ ದಾರ್ಶನಿಕ, ಮಹಾನ್ ಕವಿ ಮತ್ತು ಭಕ್ತಿಯ ಸಾಮ್ರಾಜ್ಯ ಕಟ್ಟಿದವರು ಕನಕದಾಸರು. ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯದಿಂದ ಕನ್ನಡ ಭಾಷೆಗೆ ರಾಷ್ಟ್ರೀಯ ಸ್ಥಾನಮಾನ ದೊರೆತಿದೆ ಹೊರತು ಹೋರಾಟದಿಂದ ಅಲ್ಲ. ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ ಕನ್ನಡ ಸಾಹಿತ್ಯದ ಶ್ರೀಮಂತಿಕೆಯನ್ನು ಹೆಚ್ಚಿಸಿವೆ. ಕನಕದಾಸರು, ಬಸವಣ್ಣನವರು ಕನ್ನಡದಲ್ಲೇ ಬರೆದರು ಹೊರತು ಸಂಸ್ಕೃತದಲ್ಲಿ ಸಾಹಿತ್ಯ ರಚಿಸಲಿಲ್ಲ ಎಂದು ಈ ಮೂಲಕ ಜನಸಾಮಾನ್ಯರಲ್ಲಿ ಜಾಗೃತಿ ಮೂಡಿಸಿದರು. ವರ್ಗರಹಿತ ಸಮಾಜವನ್ನು ಕಟ್ಟಲು ಶ್ರಮಿಸಿದವರು ಕನಕದಾಸರು ಎಂದು ವಿವರಿಸಿದರು. ಹಾಗೂ ಈ ಮಠವನ್ನು 8 ಗುಂಟೆ ಜಮೀನು ಸೇರಿದಂತೆ ಶಿವಾನಂದ ಸ್ವಾಮೀಜಿಯವರಿಗೆ ಬರೆದುಕೊಟ್ಟಿದ್ದೇವೆ. ಅವರು ಇದುವರೆಗೂ ಅಭಿವೃದ್ಧಿ ಮಾಡಿಲ್ಲ. ಶಾಸಕರಾದ ಡಿ ರವಿಶಂಕರ್ ಅವರು ಮಠ ಅಭಿವೃದ್ಧಿಗೆ ಸಹಕಾರ ನೀಡಬೇಕು ಹಾಗೂ ಗ್ರಾಮಕ್ಕೆ ಸಾರಿಗೆ ವ್ಯವಸ್ಥೆ ಕಲ್ಪಿಸಿಕೊಡಬೇಕು ಎಂದು ಮಾಧ್ಯಮದ ಮೂಲಕ ಮನವಿ ಮಾಡಿದರು. ಮಠದ ಭಕ್ತರಾದ ಎಚ್.ಎನ್. ವಿಜಯಕುಮಾರ್ ಅಭಿಮಾನಿ ಬಳಗದ ಅಧ್ಯಕ್ಷರಾದ ಲಕ್ಕಿಕುಪ್ಪೆ ಸುಬ್ಬೇಗೌಡ, ಯೋಗೇಶ್, ದೇವಮ್ಮ, ಮಲ್ಲಾಜಮ್ಮ, ಸಣ್ಣ ಸ್ವಾಮಿಚಾರಿ, ಕುಬೇರಪ್ಪ, ಯೋಗೇಶ್, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾದ ಮಹದೇವಪ್ಪ ದೊಡ್ಡೇಗೌಡ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಒಬ್ಬ ಉಪಾಧ್ಯಾಯನಾಗಿದ್ದೆ. ಉಪಾಧ್ಯಾಯನ ನಿತ್ಯ ನಿವೃತ್ತಿಯಾಗಿ ಆಗಲೇ ಈಗ 22 ವರ್ಷ ಆಗಿದೆ. ನಾವು ಸ್ವಲ್ಪ ಇದರಲ್ಲಿದ್ದಾಗಲೇ ಈ ಭಗವಂತನ ಬಗ್ಗೆ ಸ್ವಲ್ಪ ಆಸಕ್ತಿ ಜಾಸ್ತಿ. ದೀಕ್ಷಾಬದ್ಧರಾದ ಮತ್ತು ದೀಕ್ಷಾಬದ್ಧರಾದರೆ 92ರಲ್ಲಿ ಕಾಗಿನೆಲೆಯಲ್ಲಿ ಓಪನ್ ಆಯಿತು. ವೀರೇಂದ್ರ ಕೇಶವ ತಾರಕಾನಂದ ಸ್ವಾಮಿಯವರು ಪಟ್ಟಾಭಿಷೇಕ. ಅವ್ರ ಪಟ್ಟಾಭಿಷೇಕಕ್ಕೆ ಬಂದಮೇಲೆ ಹೋಗಿದ್ಮೇಲೆ ಇದ್ರ ಬಗ್ಗೆ ಹೆಚ್ಚಿಗೆ ಅಭಿಮಾನ ಬಂತು ನಮಗೂ. ಅವ್ರು ಹೋಗಿ ಬಂದಮೇಲೆ ನಾವೊಂದು ಸರಿ ಕರೆಸಿ ವೀರೇಂದ್ರ ಕೇಶವನ ನಮ್ಮ ಎಲ್ಲ ಕೆ.ಆರ್. ನಗರ ತಾಲೂಕಲ್ಲೆಲ್ಲ ಭಿಕ್ಷಾಟನೆ ಮಾಡಿದೆ. ಮತ್ತು ಇಲ್ಲಿ ಕೆ.ಆರ್. ನಗರ ಸ್ವಾಮೀಜಿಯವರು ಕೂಡ ಒಂದು 12 ತಾಲೂಕುಗಳ ಭಿಕ್ಷಾಟನೆ ಮಾಡಿಕೊಟ್ಟಿದ್ವಿ ನಾವು. ಒಂದು 7 ವರ್ಷ ಕೂಡ ಮಾಡಿದ್ವಿ. ಮತ್ತು ಇನ್ನೊಂದೇನದು, ನಮ್ಮ ಇನ್ನೊಬ್ಬರು ಮಾಸ್ಟರ್ ಸ್ವಾಮಿಗೌಡರು ಅಂತ, ಅವರು ಮಠಕ್ಕೆ ಪ್ರಯತ್ನ ಪಟ್ಟರು. ಮತ್ತು ಕಾಗಿನೆಲೆ ಗುರುಗಳು ಇದಕ್ಕೆ ಸ್ವಲ್ಪ ಅಮೌಂಟ್ ಕೊಟ್ಟರು ಅವರೇ. ನಾವು ಸ್ವಲ್ಪ ಇನ್ನೊಬ್ರು ಮಾಡಿಸಿದ್ರು, ಅವರು ತೀರೋದ್ರು. ನಾವು ಸ್ವಲ್ಪ ಅವ್ರನ್ನ ಕಟ್ಕೊಂಡು ಮಠ ಮಾಡಿದೆ. ಮಠ ಮಾಡಾದ್ಮೇಲೆ ಈಗ ಸ್ವಲ್ಪ ಭಕ್ತರಾದರು. ಎಲ್ಲಿ ಮೊದಲು ಸುಬೇದಾರನ ಕೊಪ್ಪಳಲ್ಲಿ. ನಾವು ಬೇರೆ ಕಡೆ ಏನೆಲ್ಲ ನೋಡಿದ್ವಲ್ಲ, ಅಮಾವಾಸ್ಯೆ ಕಟ್ಲೆ, ಹುಣ್ಣಿಮೆ ಕಟ್ಲೆ ಎಲ್ಲವನ್ನು ಮಾಡ್ತಾರೆ ಅಂತ ನೋಡಿದ್ವಲ್ಲ, ಅದನ್ನು ಮಾಮೂಲಿ ಹುಣ್ಣಿಮೆ ಕಟ್ಲೆ ಮಾಡ್ಕೊಂಡು ಬರ್ತಾ ಇರ್ತಾರೆ. 25 ವರ್ಷದಿಂದ ಕೂಡ ನಡ್ಕೊಂಡು ಬರ್ತಾ ಇದೆ. ಜೊತೆಗೆ ಈ ಉತ್ಸವವನ್ನು ಪ್ರತಿ ವರ್ಷವೂ ಮಾಡ್ತೀವಿ. ಇದು ಕನಕ ನವಂಬರ್ನಲ್ಲಿ ಬರ್ತದೆ. ನವಂಬರ್ನಲ್ಲಿ ಊರವ್ರು ಕೂಡ ಸಹಕಾರ ತಗೊಂಡು ನಾವು ಕೂಡ ಸ್ವಲ್ಪ ಹಣಕಾಸನ್ನು ಕೊಟ್ಟು ನೆರವು ಕೊಟ್ಟು ಮಾಡ್ತಾರೆ ಊರವರು. ಕಡಿಮೆ ಜನ, ಒಂದು 20 ಒಕ್ಕಲು ಏನೋ ಇರಬೇಕೇನೋ, ಆದರೂ ಕೂಡ ಅಭಿಮಾನದಿಂದ ಎಲ್ಲರೂ ಹಣಕಾಸು ಸಹಾಯ ಕೊಟ್ಟು ಹುಡುಗಿಗೆಲ್ಲ ಈ ರೀತಿ ಮಾಡ್ತಾರೆ. ಈ ಮಠದ ಬಗ್ಗೆ ನಾವಿನ್ನೇನು ಹೇಳೋದಂದ್ರೆ, ನಾವು ಬೇರೆ ಕಡೆ ನೋಡ್ದೆ ಎಲ್ಲವ ಬೇರೆ ಕಡೆ ಹೇಳಿ ನೋಡಿದ್ರೆ ಪ್ರಯೋಜನ ಇಲ್ಲ. ಏನು ಭಗವಂತ ನಮಗೆ ಕೊಟ್ಟಿದ್ದಾನೆ ಈಗ ಸಾಕಷ್ಟೇ, ತೃಪ್ತಿ. ಭಗವಂತ ರಿಟೈರ್ಡ್ ಆಗ್ಯದಲ್ಲ ಸಾಕಷ್ಟೇ ಅಂತ ಅವ್ರ ನೆರವಿನಿಂದ ಹೇಗೋ ನಡೆಸ್ಕೊಂಡು ಪ್ರತಿನಿತ್ಯ ಬೆಳಗ್ಗೆ ಸಾಯಂಕಾಲ ಮಾಡ್ತೀವಿ. ಹುಣ್ಣಿಮೆಯಲ್ಲಿ ಅಮಾವಾಸ್ಯೆ ಕಟ್ಲೆ ನಡೀತದೆ ಅಷ್ಟೇ. ಪ್ರತಿ ವರ್ಷ ಇದನ್ನು ಮಾಡ್ತಾರೆ. ನಾವು ಇನ್ನು ಬೇರೆ ಏನೂ ಕೇಳಿಲ್ಲ. ಸ್ವಾಮಿಯವರು ಏನು ಹೋಟ್ಲು ಮಾಡ್ತೀನಿ ಅಂದರು, ಕೆ ಆರ್ ನಗರದವರು ಮಾಡಲಿಲ್ಲ. ಅವ್ರಿಗೆ ನಾವು 7 ವರ್ಷ ದುಡ್ದು ಕೊಟ್ಟಿವಿ, ಅವ್ರು ಮಾಡಲಿಲ್ಲ. ನಾವು ಅದಕ್ಕೆ ಏನು ಇದು ಮಾಡಲಿಲ್ಲ. ನೆಕ್ಸ್ಟ್ ಟೈಮ್ ನಡ್ಸ್ಕೊಂಡು ಬರ್ತಾ ಇದೆ. ಈ ಥರ ನಡೆದಿದೆ ಅಷ್ಟೇ. ಇವ್ರು ಸ್ವಲ್ಪ ಬಂದಾಗ ಇವರು ನಮಗೆ ಫೋನ್ ಮಾಡಿದ್ರು. ನಾವು ಹೆಚ್ಚಿಗೆ 80 ವರ್ಷ ವಯಸ್ಸಾಗಿದೆ, ಹೊರಗಡೆ ಹೆಚ್ಚಿಗೆ ಹೋಗೋಕ್ಕಾಗಲ್ಲ. ಹಿಂದ್ಲಂಗೆ ಹೋಗ್ತಿದ್ದೆ, ಎಲ್ಲಿಗೆ ಬೇಕಾದ್ರೂ ಹೋಗ್ತಿದ್ದೆ. ಈಗ ಹೋಗ್ತಾ ಅವರೇ ಹೇಳಿದ್ರು ಸ್ವಾಮಿಯವರು, ಈ ಚಿತ್ರ ಮಾಡ್ತೀವಿ ಅದು ಇದು ಅಂತ ಹೇಳ್ಬಿಟ್ಟು ಮಾಡ್ದೆ 2 ಸರಿ ಮಾಡನೇ ಇಲ್ಲ. ಹಂಗಾಯ್ತಲ್ಲ ಅಂತ ನಾವು ಯಾವ ಪ್ರಯತ್ನ ಪಟ್ಟಿಲ್ಲ. ಶಾಸಕರಲ್ಲಿ ವಿನಂತಿ ಮಾಡ್ಕೊಳ್ಳೋದು, ನೀವು ನಮ್ಮೂರು ಲಾಸ್ಟು ಕೆ ಆರ್ ನಗರ ತಾಲೂಕಿಗೆ ಬಸ್ ಸೌಕರ್ಯ ಇಲ್ಲ. ಆ ದಶೆಯಿಂದ ಬಸ್ ಸೌಕರ್ಯ ಮತ್ತು ನಮ್ಮ ಈ ಮಠ 25 ವರ್ಷಗಳು ನಡ್ಕೊಂಡು ಬರ್ತಾ ಇದೆ. ನಾವು ಅದ್ರ ಬಗ್ಗೆ ನಮ್ಮಲ್ಲಿ ಜನಗಳ ಸಹಕಾರ ಮಾಡ್ತಾ ಇದೀವಿ ಅಷ್ಟೇ. ತಾವು ಇನ್ನು ಮುಂದೆ ಇದಕ್ಕಿನ್ನೂ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಕೇಳ್ಕೊಡ್ತೀವಿ ಅವ್ರ.
ನಮ್ಮ ಕೇರಳ ತಾಲೂಕು ಮತ್ತು ಸಾಲಿಗ್ರಾಮ ಅವಳಿ ತಾಲೂಕಿನ ಬಾರ್ಡರ್ ಆದಂತ ಅಬ್ಬೂರು ಎಂಬತಕ್ಕಂಥ ಗ್ರಾಮದಲ್ಲಿ ಕನಕ ಗುರು ಪೀಠ ಅಂತ ಒಂದು ಪೀಠ ಇದೆ. ಈ ಒಂದು ಮಠಕ್ಕೆ ನನಗೂ ಈ ಮಠಕ್ಕೂ ಈ ಮಠದ ಗುರುಗಳಾದಂತ ಅಣ್ಣೇಗೌಡರಿಗೂ ನಮಗೂ ಕೂಡ 4-5 ವರ್ಷಗಳಿಂದ ಅವಿನಾಭಾವ ಸಂಬಂಧ ಇದೆ. ಅವಿನಾಭಾವ ಸಂಬಂಧದ ಜೊತೆಗೆ ಪ್ರತಿ ಹುಣ್ಣಿಮೆಗೆ ಬಂದು ಈ ಒಂದು ಜಾಗದಲ್ಲಿ ಒಂದು ಭಜನಾ ಕಾರ್ಯಕ್ರಮ ಇರ್ಬೋದು, ಯಾವುದೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೋಗ್ತೇನೆ. ಹೋದ್ರೂ ಕೂಡ ಈ ಒಂದು ಮಠಕ್ಕೆ ಸಂಬಂಧಪಟ್ಟಂತ ಜಾಗವನ್ನು ಒಂದು 10-15 ಕುಂಟೆ ಜಾಗವನ್ನ ಕೇರಳದ ಮಠಕ್ಕೆ ನಮ್ಮ ಈ ಸ್ವಾಮೀಜಿಗಳು ಬರ್ಕೊಟ್ರು ಕೂಡ ಅದನ್ನು ಅಭಿವೃದ್ಧಿ ಪಡಿಸಿಲ್ಲ. ಇದುವರೆಗೂ ಕೂಡ ಅಭಿವೃದ್ಧಿ ಪಡಿಸಕ್ ಆಗಿಲ್ಲ, ಪಡಿಸೂ ಇಲ್ಲ. ಅವ್ರ ಆಸೆ, ಅವರು ರಿಟೈರ್ಡ್ ಸ್ಕೂಲ್ ಮಾಸ್ಟರ್ ಆದ್ರೂ ಈ ಒಂದು ಮಠದ ಮಠಾಧಿಪತಿಯಾಗಿ ಪೀಠಾಧಿಪತಿಯಾಗಿ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಿದ್ದಾರೆ. ಸ್ವಾಮಿ ಒಂದು ಭಿಕ್ಷಾಟನೆ ಮಾಡಿರ್ಬೋದು, ಇಲ್ಲ ಒಂದು ಜನಗಳ ಸಹಕಾರದಿಂದ ಇರ್ಬೋದು, ಕನಕ ಜಯಂತಿ ಇರ್ಬೋದು, ವಿಶೇಷ ಪೂಜೆಗಳು ಅಂದ್ಬಿಟ್ಟು ಮಾಡ್ಕೊಂಡು ಹೋಗ್ತಿದ್ದಾರೆ. ಮಾಡ್ಕೊಂಡು ಹೋಗ್ತಿದ್ರು ಕೂಡ ಇದುವರೆಗೂ ಕೂಡ ಮೊದಲು ಯಾರು ಕೂಡ ಇದುವರೆಗೆ ಸಹಕಾರವನ್ನು ಕೊಟ್ಟಿಲ್ಲ. ಮತ್ತೆ ಈ ಗ್ರಾಮಕ್ಕೆ ಇದುವರೆಗೂ ಕೂಡ 1947ನೇ ಇಸ್ವಿ ಇದುವರೆಗೂ ಕೂಡ ಒಂದೇ ಒಂದು ಸಾರಿಗೆ ಸೌಲಭ್ಯ ಇಲ್ಲ. ಯಾವುದೇ ಸ್ಕೂಲ್ ಮಕ್ಕಳಿಗಾಗ್ಲಿ ವಯೋವೃದ್ಧರಿಗಾಗ್ಲಿ ಯಾವುದೇ ಸೌಲಭ್ಯ ಇಲ್ಲ. ಮೊದಲಿದ್ದಂತ ನಮ್ಮ ಶಾಸಕ ತಾರಾಮಹೇಶ್ ಆಗ್ಲಿ, ಈಗಿರ್ತಕ್ಕಂತ ನಮ್ಮ ರವಿಶಂಕರ್ ಸಾಹೇಬ್ರಾಗ್ಲಿ ಯಾರು ಕೂಡ ಇದುವರೆಗೆ ಈ ಒಂದು ಸಾರಿಗೆ ವ್ಯವಸ್ಥೆ ಮಾಡ್ಕೊಟ್ಟಿಲ್ಲ. ಈ ಮೂಲಕ ನಮ್ಮ ಒಂದು ಕ್ಷೇತ್ರದ ಶಾಸಕರಾದಂತ ರವಿಶಂಕರ್ ಸಾಹೇಬರಿಗೆ ಏನ್ ಕೇಳ್ಕೊಳ್ತೀವಪ್ಪ ಅಂದ್ರೆ, ಈ ಗ್ರಾಮಕ್ಕೆ ಸಾರಿಗೆ ವ್ಯವಸ್ಥೆ ಮತ್ತೆ ಈ ಗ್ರಾಮದಲ್ಲಿರ್ತಕ್ಕಂತ ಒಂದು ಕನಕ ಗುರುಪೀಠವನ್ನ ಅಭಿವೃದ್ಧಿ ಪಡಿಸ್ಕೊಡ್ಬೇಕು ಅಂತೇಳಿ ನಾವು ಕೇಳ್ಕೊಳ್ತೀವಿ. ಅದ್ರ ಜೊತೆಗೆ ಈ ಮಠದ ಪೀಠಾಧಿಪತಿಗಳಾದ ಅನ್ನೇಗೌಡರು ಕರ್ಕೊಂಡೋಗಿ ನಮ್ಮ ಒಂದು ಶಾಸಕರಿಗೆ ಅಹವಾಲನ್ನ ಈ ಮುಖಾಂತರ ಕೊಡ್ತೀವಿ. ನಾವೇ ಕರ್ಕೊಂಡೋಗಿ ಕೊಟ್ಟು ಇದನ್ನ ಅಭಿವೃದ್ಧಿ ಪಡಿಸಲಿಕ್ಕೆ ನಮ್ಮ ಶಾಸಕರು ಸಹ ಕಂಕಣ ಬದ್ಧ ತೋರ್ತಾರೆ ಅಂತೇಳಿ ನಮಗೆ ನಂಬಿಕೆ ಇದೆ.
ನಮ್ಮ ಕ್ಷೇತ್ರದ ರವಿಶಂಕರ್ ಶಾಸಕರವ್ರಿಗೆ ಮನವಿ, ನಮ್ಮೂರಲ್ಲಿ ಸಾರಿಗೆ ಸೌಲಭ್ಯ ತೊಂದರೆ ಇದೆ, ಅದೊಂದು ಪರಿಹಾರ ಮಾಡಿಕೊಡ್ಬೇಕು. ಮತ್ತೆ ನಮ್ಮ ಕನಕಗುರು ಪೀಠದಲ್ಲಿ ಸ್ವಲ್ಪ ಅವ್ಯವಸ್ಥೆ ಇದೆ, ಈ ಕಡೆ ಗಮನ ಹರಿಸಿ ಅಭಿವೃದ್ಧಿ ಮಾಡ್ಕೊಡ್ಬೇಕು ಅಂತ ಹೇಳಿ ಮನವಿ ಮಾಡ್ಕೋತಾ ಇದೀವಿ.
ಈ ಕನಕ ಶಾಖಾ ಮಠ KR ನಗರ ಸ್ವಾಮಿಗಳಿಗೆ ಮನವಿ ಮಾಡಿಕೊಳ್ಳುವುದು ಏನೆಂದರೆ, ಅಬ್ಬೂರು ಮಠ ಸ್ವಲ್ಪ ಹಿಂದುಳಿದಿದೆ ಸ್ವಾಮಿ, ಅದನ್ನ ನೀವು ಅಭಿವೃದ್ಧಿ ಪಡಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತೇವೆ.
ಪೀಠ ನಮ್ಮ ಮಠಕ್ಕೆ ನೀವು ಎಲ್ಲ ಉದ್ಯೋಗ ಮಾಡ್ಕೊಡ್ಬೇಕು, ಏನಾರು ಏನ್ ಮಾಡ್ಕೊಡ್ಬೇಕು ಅಂತ ನಿಮ್ಮನ್ನ ಕೇಳ್ಕೊತಾ ಇದೀವಿ. ನಮ್ಮ ಮಠ ಮುಂದೆ ಶಾಸಕರಿಗೆ ಮುಂದೆ ಬೆಳೀಲಿ ಚೆನ್ನಾಗಿ ಅಂತ ಕೇಳ್ಕೊತಾ ಇದೀವಿ. ನಮ್ಮ ಮಠವನ್ನು ಚೆನ್ನಾಗಿ ಬೆಳೆಸ್ತೀರಿ ಅಂತ ನಿಮ್ಮ ಮೇಲೆ ನಂಬಿಕೆಯನ್ನು ಇಟ್ಟಿದ್ದೀವಿ.
ಮಾನ್ಯ ಶಾಸಕರಿಗೆ ನಾವ್ ಹೇಳೋದೇನಂದ್ರೆ, ಕನಕಗುರು ಪೀಠದಿಂದ ಭಕ್ತರು ಮತ್ತೆ ಊರ್ನವರೆಲ್ಲ ಸೇರಿ ಮತ್ತೆ ಬಸ್ ಸಾರಿಗೆ ಇಲ್ಲ ಈ ಕಡೆಗೆ, ನೀವು ಬಸ್ಸನ್ನ ವ್ಯವಸ್ಥೆ ಮಾಡ್ಕೊಡ್ಬೇಕು. ಮತ್ತೆ ಮಠವ ಅಬ್ಬೂರ್ ಮಠಕ್ಕೆ ಗಮನ ವಹಿಸಿ ನಮ್ ಕುಂದು ಕೊರತೆಗಳನ್ನು ನಿವಾರಿಸ್ಕೊಡ್ಬೇಕು, ಮತ್ತೆ ಎಲ್ಲಾ ಹೊಸದಾಗೆಲ್ಲ ಮಾಡ್ಕೊಡ್ಬೇಕು.